Neenaadhenaa ಧಾರಾವಾಹಿಯ ಮೂಲಕ ತುಂಬಾನೇ ಫೇಮಸ್ ಆದಂತವ್ರು Vikram Vedha ಅಂದ್ರೆ Dileep Shetty ಮತ್ತೆ ಖುಷಿ ಅವರು. ಈ ಒಂದು ಜೋಡಿ ಎಷ್ಟರ ಮಟ್ಟಿಗೆ ಹಿಟ್ ಆಗ್ಬಿಟ್ಟಿದೆ ಅಂದ್ರೆ ಕ್ಯೂಟ್ ಪೇರ್. ಇವರನ್ನ ನೋಡಿ ತುಂಬಾ ಜನ ಕಮೆಂಟ್ಸ್ ಮಾಡ್ತಾರೆ, ಈ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಚೆನ್ನಾಗಿರುತ್ತೆ, ನಿಮ್ಮ ಜೋಡಿ ಸೂಪರ್, ನೀವು ಮದುವೆ ಆಗ್ಬಿಡಿ ರಿಯಲ್ ಆಗಿ ಅಂತೆಲ್ಲ ಕಮೆಂಟ್ಸ್ ಮಾಡ್ತಾರೆ. ಬಟ್ ಇಬ್ಬರು ನಾವಿಬ್ರು ಫ್ರೆಂಡ್ಸ್ ಅಂತ ಇಬ್ರು ಸಾಕಷ್ಟು ಕೂಡ ಹೇಳ್ತಾನೆ ಇರ್ತಾರೆ. ಬಟ್ ಕ್ಲೋಸ್ ಆಗಿರುವುದನ್ನ ನೋಡಿ ಜನರು ಈ ರೀತಿ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆಯನ್ನ ಕೂಡ ಮಾಡ್ತಾರೆ. ಇಬ್ಬರು ಒಂದು ಫ್ಯಾಮಿಲಿಯಲ್ಲೂ ಕೂಡ ಅಷ್ಟೇನೆ ಚಿರ ಪರಿಚಯ. ಇತ್ತೀಚೆಗಷ್ಟೇ ದಿಲೀಪ್ ಅವರು ಕನಸಿನ ಮನೆ ಬೆಂಗಳೂರಿನಲ್ಲಿಯೂ ಕೂಡ ಮಾಡಿ ಗೃಹ ಪ್ರವೇಶವನ್ನು ಕೂಡ ಮಾಡ್ತಾರೆ. ಒಂದು ಗೃಹ ಪ್ರವೇಶ ಟೈಮ್ ನಲ್ಲೂ ಕೂಡ ಅಷ್ಟೇನೆ ದಿಲೀಪ್ ಅವರೊಟ್ಟಿಗೆ ಪೂಜೆಯಲ್ಲಿಯೂ ಕೂಡ ತುಂಬಾನೇ ಮನೆಯವರಂತೆ ತುಂಬಾನೇ ಚೆನ್ನಾಗಿ ಓಡಾಡ್ತಾರೆ ಖುಷಿ ಅವರು. ಅಂದ್ರೆ ವೇದ, Vikram Vedha ಒಂದು ಪಾತ್ರ ಇದೆಯಲ್ಲ, ಜನರು ಎಲ್ಲೇ ಹೋದ್ರು ಗುರ್ತಿಡಿಯುತ್ತಾರೆ. ನೀವು ನೀನಾದೇನಾ ಧಾರಾವಾಹಿಯ ಸೀರಿಯಲ್ ನಟ ನಟಿ ಅಂತ ಅಲ್ವಾ ಜನರು ಕೂಡ ಮಾತನಾಡ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಅಷ್ಟೊಂದು ತುಂಬಾನೇ ಹೆಸರುವಾಸಿಯಾದಂತವ್ರು ಮತ್ತು ನಟ ಮತ್ತೆ ನಟಿ, ಎಲ್ರಿಗೂ ಕೂಡ ಇಷ್ಟ. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ. ಕನ್ನಡ ಮಾತ್ರವಲ್ಲದೆ ತೆಲುಗಿನಲ್ಲೂ ಕೂಡ ತುಂಬಾನೇ ಹೆಸರುವಾಸಿ, ತುಂಬಾನೇ ಅವಕಾಶಗಳು ಕೂಡ ಸಿಗ್ತಾ ಇದೆ. ದಿಲೀಪ್ ಅವರು ಆಲ್ರೆಡಿ ಕಟ್ಔಟ್, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ. ಫೈಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ನಟನ ಎಕ್ಸ್ಪ್ರೆಷನ್ಸ್ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸುಮಾರು 3 ವರ್ಷದಿಂದ Neenaadhenaa ಧಾರಾವಾಹಿ ಬರುತ್ತಿದ್ದು ಜನರ ಒಂದು ನೆಚ್ಚಿನ ಫೇವರೇಟ್ ಧಾರಾವಾಹಿ, TRP ಸಹ ಮುಂಚೂಣಿಯಲ್ಲಿದೆ. ಈ ಒಂದು ಜೋಡಿ ಒಂದಾದ್ರೆ ಹೇಗಿರುತ್ತೆ ತಪ್ಪದೆ ಕಮೆಂಟ್ ಮಾಡಿ.